ಜೈ ಶ್ರೀಕೃಷ್ಣ. ಹರಿಕಥಾಮೃತ ಸಾರದಲ್ಲಿ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮಗೆ 23ನೇ ಸಂಧಿಮ್ಮ, ಕಲ್ಪ ಸಾಧನ ಸಂಧಿಯಲ್ಲಿ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ರೆಡಿ ಇದ್ದೀರಮ್ಮ? ತಮ್ಮ ಹೆಸರು ಜೋರಾಗಿ ಹೇಳಿ.
ವಸಂತಾ ಪದ್ಮನಾಭ.
ವಸಂತಾ ಪದ್ಮನಾಭ. ತಮಗೆ ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡಲಾ?
ಹಾಂ, ಪದ್ಮನಾಭನಗರ.
ತಾವು ಎಲ್ಲಿರೋದು? ಇಲ್ಲೇ ಇದ್ದೀರಾ?
ಇಲ್ಲೇ.
ಒಂದೇ ಕೂಗಳತೆ. ಓಕೆ. ಮೊದಲನೇ ಪ್ರಶ್ನೆ ತಮಗೆ.
ಹಾಂ.
ಪ್ರತೀಕಾಲಂಬನರು ಎಂದರೆ ಯಾರು? ಪ್ರತೀಕಾಲಂಬನರು ಎಂದರೆ ಯಾರು?
ಅನ್ನ ಶರೀರವೆಂಬ ಪ್ರತಿಮೆಯಲ್ಲಿ ಬಿಂಬಮೂರ್ತಿಯಾದ ಪರಮಾತ್ಮನು ಉಪಾಸನೆ ಮಾಡುವವರು.
ಪರಮಾತ್ಮನ ಉಪಾಸನೆಯನ್ನು ಮಾಡುವವರು.
ಪರಮಾತ್ಮನ ಮಾಡುವವರು.
ಇನ್ನೊಂದ್ಸರಿ ಹೇಳ್ತೀರಾ? ಆರಾಮಾಗಿ ಹೇಳಿ.
ಅನ್ನ ಶರೀರವೆಂಬ
ಅನ್ನ ಅಲ್ಲಮ್ಮ, ಅದು ತನ್ನ ಶರೀರವೆಂಬ,
ತನ್ನ ಅನ್ನ ಅಂತ
ಅಂದರೆ ಪ್ರತಿಮೆ, ತನ್ನ ಶರೀರ ಹಾಗೆ. ಓಕೆ.
ತನ್ನ ಶರೀರವೆಂಬ
ಪ್ರತಿಮೆಯಲ್ಲಿ
ಪ್ರತಿಮೆಯಲ್ಲಿ ಬಿಂಬಮೂರ್ತಿಯಾದ ಪರಮಾತ್ಮನ ಉಪಾಸನೆಯನ್ನು ಮಾಡುವವರು.
ಅವರಿಗೆ ಏನಂತಾರೆ? ಪ್ರತಿಕಾಲಂಬನರು ಅಂತ ಕರೀತಾರೆ. ಸರಿಯಾದ ಉತ್ತರ. ಅಂದರೆ ತನ್ನ ಶರೀರವೆಂಬ ಪ್ರತಿಮೆಯಲ್ಲಿ ಬಿಂಬ ಮೂರ್ತಿಯಾದ ಪರಮಾತ್ಮನ ಉಪಾಸನೆಯನ್ನು, ಅಂದರೆ ನಮ್ಮಲ್ಲಿ ಪರಮಾತ್ಮ ಇದ್ದಾನೆ ಅಲ್ವಾ, ಎಲ್ಲರಲ್ಲೂ ಪರಮಾತ್ಮ ಇದ್ದಾನೆ, ಹಾಗೆ ಅರಿತು ಅದನ್ನು ಏನು ಮಾಡ್ತಾರೆ? ಉಪಾಸನೆಯನ್ನು ಮಾಡ್ತಾರೆ.
ಉಪಾಸನೆ ಮಾಡಿ.
ಅವ್ರಿಗೆ ಏನಂತಾರೆ? ಪ್ರತೀಕಾಲಂಬನರು ಅಂತ ಕರೀತಾರೆ. ಓಕೆ, ಎರಡನೇ ಪ್ರಶ್ನೆಗೆ ಹೋಗೋಣ. ತಮಗೆ
ಹಾಂ ಹಾಂ.
ಚಿನ್ನ ಭಕ್ತರೆಂದು ಯಾರೆಲ್ಲರನ್ನು ಕರೆಯಲಾಗಿದೆ? ಚಿನ್ನ ಭಕ್ತರೆಂದು ಯಾರೆಲ್ಲರನ್ನು ಕರೆಯಲಾಗಿದೆ?
ಗರುಡ ಶೇಷರನ್ನು ಚಿನ್ನ ಭಕ್ತರೆಂದು ಕರೆಯಲಾಗಿದೆ.
ಕರೆಯಲಾಗಿದೆ. ಏನಂತ?
ಗರುಡ ಶೇಷರೆಂದು ಚಿನ್ನ ಭಕ್ತರನ್ನು ಕರೆಯಲಾಗಿದೆ.
ಈಗ ಚಿನ್ನ ಭಕ್ತರು ಅಂತ ಯಾರನ್ನೆಲ್ಲ ಕರೀತಾರೆ ಅಂದರೆ ಗರುಡ ಶೇಷಾದಿ ಅಮರರನ್ನು.
ಯಾರನ್ನ? ಹಾಂ, ಶೇಷಾದ್ರಿ.
ಯಾಕೆಂದರೆ ಅವ್ರಿಗೆ ಮರಣ ಇಲ್ಲ, ಅಮರರು ಅವರು.
ಅಮರರನ್ನು.
ಅಮರರು ಅಂದರೆ ದೇವತೆಗಳು.
ಅಮರರನ್ನು.
ಅವ್ರು ಯಾರು? ಗರುಡ ಶೇಷ ರುದ್ರರು ಅವರೆಲ್ಲ ದೇವತೆಗಳು ಅಂತ ಇಲ್ಲಿ ಅಮರರು ಅಂತ ಹೇಳ್ತಾರೆ. ಸರಿಯಾದ ಉತ್ತರ. ಇನ್ನು ಅಮ್ಮ ನಿಮಗೆ ಮೂರನೇ ಪ್ರಶ್ನೆ.
ಹಾಂ
ಆರಾಮಾಗಿ ಹೇಳಿ, ಅರ್ಜೆಂಟ್ ಏನಿಲ್ಲ. ನನಗಂತೂ ಅರ್ಜೆಂಟ್ ಇಲ್ಲ, ನಿಮಗಿದೇನೆ? ಓಕೆ. ಚಂದ್ರನು ತನ್ನ ಪದವಿಯನ್ನು ಹೊಂದುವ ಪೂರ್ವದಲ್ಲಿ, ಚಂದ್ರನು ತನ್ನ ಪದವಿಯನ್ನು ಹೊಂದುವ ಪೂರ್ವದಲ್ಲಿ ಯಾವ ಹೆಸರಿನವನಾಗಿ ಸಾಧನೆಯನ್ನು ಮಾಡಿದ್ದನು? ಮೊದಲು ಆ ಹೆಸರನ್ನು ಪಡೆಯೋಕ್ಕಿಂತ ಮೊದಲು ಯಾವ ಹೆಸರಿನವನಾಗಿ ಸಾಧನೆಯನ್ನು ಮಾಡಿದ್ದನು?
ಹಾಂ. ಅತಿ ಚಿಂತೆ.
ಅತಿ
ಚಿಂತೆ.
ಅವನಿಗೆ ಚಿಂತೆ, ನಮಗೆ ಚಿಂತೆ, ಅವನಿಗೆಲ್ಲಿ ಚಿಂತೆ?
ನಾ ಹೇಳ ಹೇಳ್ಬಿಡ್ಲ? ಅತಿ ಶಾಂತ.
ಶಾಂತ, ಅತಿ ಶಾಂತ,
ಏಕೆಂದರೆ ನೋಡ್ರಿ, ಇವನು ಚಂದ್ರ ಶಾಂತನಾಗೂ ಇರ್ತಾನೆ, ಆಮೇಲೆ ಹೆಂಗಿರ್ತಾನೆ, ತುಂಬ ಸುಂದರನಾಗಿ ಆಹ್ಲಾದಕರನಾದ ಅಂತ ಇದನ್ನು ಬೆಳಕನ್ನು ಚೆಲ್ಲುವಂಥ ಆನಂದಕರವಾದ ಬೆಳಕನ್ನು ಚೆಲ್ಲುವಂಥ ಚಂದ್ರ ಅಲ್ವಾ?
ಶಾಂತ, ಅತಿ
ಅದಕ್ಕೆ ಚಂದ್ರನು ತನ್ನ ಪದವಿಯನ್ನು ಹೊಂದುವ ಪೂರ್ವದಲ್ಲಿ ಯಾವ ಹೆಸರಿನವನಾಗಿದ್ದ ಅಂದ್ರೆ ಅತಿ ಶಾಂತನ ಅನ್ನೋ ಹೆಸರಿನಿಂದ ಹೇಳಿ.
ಅತಿ ಶಾಂತ, ಅತಿ ಶಾಂತ.
ಸರಿಯಾದ ಉತ್ತರ. ಅವರೊಂದು ಸ್ವಲ್ಪ ಹೇಳಿದ್ರು, ನಾನು ಅದನ್ನು ಪೂರ್ತಿ ಹೇಳಿದೆ. ಓಕೆ, ನನ್ನ ಕೈಲಿ ಹೇಳಿಸ್ಬೇಕು ಅಂತ ನೀವು ಅಂದ್ಕೊಂಡಿದ್ರಿ ಅನಿಸುತ್ತೆ ಅಲ್ವಾ? ಇವರು ಹೇಳಲಿ ಸ್ವಲ್ಪ ಅಂತ. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಕೊನೆ ಪ್ರಶ್ನೆ ತಮಗೆ. ಮೋದಮಯನಾದ ಮಾಧವನ ಅನುಗ್ರಹವನ್ನು ಸಂಪಾದಿಸಿ ಯಾರು ಯಾರು ತಮ್ಮ ಪದವಿಯನ್ನು ಪಡೆದು ಸುಖಿಸುತ್ತಾರೆ? ನೋಡ್ರಿ, ಮೋದಮಯನಾದ ಮಾಧವನ ಅನುಗ್ರಹವನ್ನು ಸಂಪಾದಿಸಿ ಯಾರು ಯಾರು ತಮ್ಮ ಪದವಿಯನ್ನು ಪಡೆದು ಸುಖಿಸುತ್ತಾರೆ?
ರಮಾ ಬ್ರಹ್ಮ ರುದ್ರೇಂದ್ರಾದಿಗಳು.
ರಮಾ ಬ್ರಹ್ಮ ರುದ್ರೇಂದ್ರ ಅಲ್ವಾ?
ಬ್ರಹ್ಮ ರುದ್ರೇಂದ್ರಾದಿಗಳು
ಸರಿಯಾದ ಉತ್ತರ. ಅದಕ್ಕೆ ಹೆಂಗೆ ಹೇಳ್ತಾರೆ ಅಂದರೆ, ಇಂಥ ಪ್ರಭುವ ಕಾಣೆ ಶಾಂತ ಮೂರುತಿ ಜಗದಂತ ರಂಗನೋ ಲಕ್ಷ್ಮೀಕಾಂತ ಸರ್ವಂತರ್ಯಾಮಿ. ಇಂಥ ಪ್ರಭುವ ಕಾಣೆನೋ ಈ ಜಗದೊಳಗಿಂಥ ಪ್ರಭುವ ಕಾಣೆನೋ. ಭಾರ್ಗವಿ ಭೂಮಿ ವಲ್ಲಭ, ಭಾರ್ಗವಿ ಭೂಮಿ ವಲ್ಲಭ, ನಿರ್ಗುಣ ನಿರ್ವಿಕಾರ ಸ್ವರ್ಗದೈಶ್ವರ್ಯಕ್ಕಿಂತ ಅನರ್ಘ್ಯ ಪದವ ನೀವ ದೀರ್ಘಾಯುವಂತ ನೀತ. ಭಾರ್ಗವ ರಾಮ ನೃಪರ್ಗಳನ್ನೆಲ್ಲರಣರ್ಗದಿ ಜಯಿಸಿದ ಉಗ್ರ ಪ್ರತಾಪಿ ಅಗ್ರಗಣ್ಯ ಸದ್ವಿಗ್ರಹ ಶ್ರೀಮದನುಗ್ರಹ ಮಾಡುತ್ತ ದುರ್ಗುಣ ಕಳೆವ ಇಂಥ ಪ್ರಭುವ ಕಾಣೆನೋ ಈ ಜಗದೊಳಗಿಂಥ ಪ್ರಭುವ ಕಾಣೆನೋ. ಇಂಥ ಪ್ರಭುವ ಕಾಣೆ ಶಾಂತ ಮೂರುತಿ ಜಗದಂತ ರಂಗನೋ ಲಕ್ಷ್ಮೀಕಾಂತ ಸರ್ವಂತರ್ಯಾಮಿ. ಇಂಥ ಪ್ರಭುವ ಕಾಣೆನೋ ಈ ಜಗದೊಳಗೆ ಇಂಥ ಪ್ರಭುವ ಕಾಣೆನೋ. ಅಂಥ ಪ್ರಭು ಪರಮಾತ್ಮ ಅವನು ರಮಾ ಬ್ರಹ್ಮ ರುದ್ರೇಂದ್ರಾದಿಗಳಿಗೆಲ್ಲ ಏನಾಗಿದ್ದಾನೆ ಅವನು? ಪದವಿಯನ್ನು ಕೊಡ್ತಕ್ಕಂಥ ಮಹಾಪ್ರಭು, ಎಲ್ರಿಗೂ ಗತಿದಾತ ಅವನೇ ಅಲ್ವಾ? ಅವನೇ ಮಹಾಪ್ರಭು ಇದ್ದಾನೆ. ಅಂಥ ಪ್ರಭು ಏನಂದ್ರೆ ಅಂಥ ಪ್ರಭುವನ್ನು ಪಡೆದಂಥ ನಾವೇ ಧನ್ಯರು ಅಂತ ಹೇಳ್ತಾ ಈಗ ನೀವು ಇಲ್ಲಿ ಒಂದು ಬಂದು ಈ ಕಾರ್ಯಕ್ರಮದಲ್ಲಿ, ರಥೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು.
ನಮ್ಮ ನಾವು
ಶುಕ್ರ ಶಿಷ್ಯರ ಸಂಹರಿಪುದಕ್ಕೆ ಶಕ್ರ ನಿನ್ನನು ಪೂಜಿಸಿದನು. ಉರುಕ್ರಮ ಶ್ರೀರಾಮಚಂದ್ರನು ಸೇತು ಮುಖದಲ್ಲಿ. ಚಕ್ರವರ್ತಿ ಧರ್ಮರಾಜನು ಚಕ್ರಪಾಣಿಯ ನುಡಿಗೆ ಭಜಿಸಿದ ವಕ್ರತುಂಡನೆ ನಿನ್ನೊಳೆಂತುಂಟು ಈಶನನುಗ್ರಹವು. ಕೌರವೇಂದ್ರನು ನಿನ್ನ ಭಜಿಸದ ಕಾರಣದಿ ನಿಜ ಕುಲ ಸಹಿತ ಸಂಹಾರ ಐದಿದ ಗುರುವರ ವೃಕೋದರನ ಗದೆಯಿಂದ. ತಾರಕಾಂತಕನನು ಜಯನ್ನ ಶರೀರದೊಳು ನೀ ನಿಂತು ಧರ್ಮ ಪ್ರೇರಕನು ನೀನಾಗಿ ಸಂತೈಸೆನ್ನ ಕರುಣದಲ್ಲಿ. ಏಕವಿಂಶತಿ ಮೋದಕ ಪ್ರಿಯ ಮೂಕರನು ವಾಗ್ಮಿಗಳ ಮಾಳ್ಪೆ ಕೃಪಾಕರೇಶ ಕೃತಜ್ಞ ಕಾಮದ ಕಾಯೊ ಕೈ ಪಿಡಿದು. ಲೇಖಕಾಗ್ರಣಿ ಮನ್ಮನದ ದುರ್ವ್ಯಾಕುಲವ ಪರಿಹರಿಸು ದಯದಿ ಪಿನಾಕಿ ಭಾರ್ಯಾ ತನುಜ ಮೃದ್ಭವ ಪ್ರಾರ್ಥಿಸುವೆ ನಿನ್ನ.